ಅಲ್ಪಸಂಖ್ಯಾತರ ಹಿತ ಕಾಪಾಡುವಲ್ಲಿ ಕಾಂಗ್ರೆಸ್ ಸರ್ಕಾರ ವಿಫಲವಾಗಿದೆ ರಿಯಾಜ್ ಕಡಂಬು ಈ ಕುರಿತು ಸಿದ್ದರಾಮಯ್ಯ ಸರ್ಕಾರ ತಾಕತ್ತಿದ್ರೆ ತಮ್ಮಿದ್ರೆ ಅಲ್ತಾಫರ್ ಬಂಧಿಸಬೇಕು ಆತನ ಸಹೋದರನ್ನ ಬಂಧಿಸಬೇಕು ಕೊಲೆ ಮಾಡಿದಂತ ಕೊಲೆಗರ್ಕರನ್ನ ಬಂಧಿಸಿ ಅವರನ್ನ ಕಾನೂನಿನ ಕಟಗಟ್ಟೆಯಲ್ಲಿ ನಿಲ್ಲಿಸಿ ಸಿದ್ದರಾಮಯ್ಯರು ಸಿದ್ದರಾಮಯ್ಯರವರು ನಾವು ಯಾವ ಹೇಳಿ ಹೇಳಿ ಭಾಷಣ ಅದಕ್ಕೆ ನಾವು ಬರ್ತಾ ಇದ್ದೇವೆ ಕೊಪ್ಪಳ ಜಿಲ್ಲಾ ಕೊಕನೂರು ಪಟ್ಟಣದಲ್ಲಿ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಇದರ ಸಂಘಟನಾ ಸಭೆ ಜರುಗಿತು ಯಲ್ಬುರ್ಗಾ ತಾಲೂಕು ಸಮಿತಿಯ ವತಿಯಿಂದ ಯಲ್ಬುರ್ಗಾ ರಸ್ತೆ ಎಸ್ಎಫ್ಎಸ್ ಶಾಲೆ ಹತ್ತಿರ ಮಹಮ್ಮದ್ ಗುಡಿ ಇವರ ಜಾಗದಲ್ಲಿ ಪಕ್ಷದ ಸಮಾವೇಶ ಹಾಗೂ ಪಕ್ಷ ಸೇರ್ಪಡೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು ಈ ಸಂದರ್ಭದಲ್ಲಿ ಪಕ್ಷದ ರಾಜ್ಯ ಸಮಿತಿ ಸದಸ್ಯ ರಿಯಾಜ್ ಕಡಂಬು ಮಾತನಾಡಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರ ಹಿತ ಕಾಪಾಡುವಲ್ಲಿ ವಿಫಲವಾಗಿದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಭಾಷಣದಲ್ಲಿ ಹೇಳುವಂತೆ ನಾವು ದಲಿತರು ಅಲ್ಪಸಂಖ್ಯಾತರ ಕಲ್ಯಾಣಕ್ಕೆ ಹಿತ ಕಾಯುವಲ್ಲಿ ಬದ್ಧರಾಗಿದ್ದೇವೆ ಹೇಳಿದರೆ ಸಾಲದು ಅದಕ್ಕೆ ಬದ್ಧರಾಗಬೇಕು ಎಂದು ರಿಯಾಜ್ ಕಡಂಬು ಹೇಳಿದ್ದಾರೆ ಅಲ್ಪಸಂಖ್ಯಾತರ ಕಡೆಗಣನೆಯಲ್ಲಿ ಬಿಜೆಪಿ ಸರ್ಕಾರದೊಂದಿಗೆ ಕಾಂಗ್ರೆಸ್ ಸರ್ಕಾರ ಪೈಪೋಟಿಯಲ್ಲಿ ಇದೆ ಅದರ ಬದಲಾಗಿ ಕಲ್ಯಾಣ ಕೆಲಸಕ್ಕೆ ಒತ್ತು ಕೊಡಲಿ ಎಂದು ಹೇಳಿದರು ಈ ಸಂದರ್ಭದಲ್ಲಿ ಹಲವು ಕಾರ್ಯಕರ್ತರು ಎಸ್ಡಿಪಿಐ ಪಕ್ಷ ಸೇರಿದರು ವೇದಿಕೆಯಲ್ಲಿ ಯಲ್ಬುರ್ಗಾ ಎಸ್ಡಿಪಿಐ ಘಟಕದ ಅಧ್ಯಕ್ಷ ಆಫ್ತಾಬ್ ಪಟೇಲ್ ಪ್ರಧಾನ ಕಾರ್ಯದರ್ಶಿ ಯೂಸುಫ್ ಜಿಲ್ಲಾ ಸಮಿತಿ ಸಲೀಂ ಖಾದ್ರಿ ಇದ್ದರು ವರದಿ ಚೆನ್ನಯ್ಯ ಹಿರೇಮಠ ಕೊಪ್ಪಳ ಜಿಲ್ಲೆ ನಾವು ಸ್ಪರ್ಧಿಸಲಿಕ್ಕಿದ್ದೇವೆ ಈಗಾಗಲೇ ಕರ್ನಾಟಕದ ಹಲವು ಭಾಗಗಳಲ್ಲಿ ಹಲವು ಜಿಲ್ಲೆಗಳಲ್ಲಿ ಈ ಕುರಿತು ಚಿಂತನೆಗಳು ನಡೀತಾ ಇದೆ ಇಲ್ಲಿರುವಂತಹ ರಾಜ್ಯ ಸರ್ಕಾರ ಏನಿದೆ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರ ಹಿತವನ್ನು ಕಾಪಾಡುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ ಹಿಜಾಬ್ನ ವಿಚಾರವಾಗಿರಬಹುದು ಟು ಬಿ ಮೀಸಲಾತಿಯ ವಿಚಾರವಾಗಿರಬಹುದು ಮುಸಲ್ಮಾನರಿಗೆ ನ್ಯಾಯವನ್ನು ಕೊಡಲಿಕ್ಕೆ ವಿಫಲ ಆಗಿದ್ದಾರೆ ಈಗಾಗಲೇ ನಿನ್ನೆ ಎರಡು ದಿನಕ್ಕಿಂತ ಮುಂಚೆ ಮೈಸೂರಿನಲ್ಲಿ ಕೆಎಂಜಿಸಿಯ ಮೊನ್ನೆ ಏನು ಸಿದ್ದರಾಮಯ್ಯರವರು ತನ್ನ ಟ್ವಿಟ್ಟರ್ ನಲ್ಲಿ ಆಯ್ಕೆ ಮಾಡಿ ಹಾಕಿದ್ದಾರೆ ಇಷ್ಟು ನಿಗಮ ಮಂಡಳಿಗಳಿಗೆ ಇಷ್ಟು ಸಂಸ್ಥೆಗಳಿಗೆ ನಾವು ಅಧ್ಯಕ್ಷರುಗಳನ್ನ ಆಯ್ಕೆ ಮಾಡುತ್ತೇವೆ ಅಂತ ಹೇಳಿ ಅದರಲ್ಲಿ ಕೆ ಎಂ ಡಿ ಸಿ ಅಧ್ಯಕ್ಷ ಅಲ್ತಾಫ್ ಅನ್ನುವಂತ ಒಬ್ಬ ಕೊಲೆಗಳು ಭಯೋತ್ಪಾದಕ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ಅವರಿಗಿಂತ ಕೆಳಗಿಲ್ಲ ಕೊಲೆ ಮಾಡುವುದರಲ್ಲಿ ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ ಈ ಕುರಿತು ಸಿದ್ದರಾಮಯ್ಯ ಸರ್ಕಾರ ಆಕತ್ತಿದ್ರೆ ತಮ್ಮಿದ್ರೆ ಅಲ್ತಾಫ್ರನ್ನ ಬಂಧಿಸಬೇಕು ಸಹೋದರನ್ನ ಬಂಧಿಸಬೇಕು ಕೊಲೆ ಮಾಡಿದಂತ ಕೊಲೆ ಬಂಧಿಸಿ ಅವರನ್ನ ಕಾನೂನಿನ ಕಟಗಟ್ಟೆಯಲ್ಲಿ ನಿಲ್ಲಿಸಿ ಸಿದ್ದರಾಮಯ್ಯರವರು ನಾವು ಜಲಪ್ರವಾಗಿದ್ದೇವೆ ನಾವು ಅಂತ ಅಂತೇಳಿ ಏನು ನಿರಂತರವಾಗಿ ಭಾಷಣ ಬಿಗಿತ್ತಾರೆ ಅದಕ್ಕೆ ಬದ್ಧರಾಗಬೇಕಂತೇಳಿ ನಾವು ಹೇಳಿಕ್ಕೆ ಇಚ್ಛೆ ಬರ್ತಾ ಇದ್ದೇವೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಹಳ್ಳಿಗಳಲ್ಲೂ ಕೂಡ ನಮ್ಮ ಕಾರ್ಯಕರ್ತರು ಇದ್ದಾರೆ ನಾವು ಆ ಮೂಲಕ ಪಕ್ಷವನ್ನು ಗಟ್ಟಿಗೊಳಿಸ್ತಾ ಇದೆ ಕೆಲವೇ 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 ದಿನಗಳ ಹಿಂದೆ ಈ ಯಲಬುರ್ಗಾದಲ್ಲಿ ಈ ಈ ಒಂದು ಗ್ರಾಮದಲ್ಲಿ ಈ ಒಂದು ಊರಿನಲ್ಲಿ ನಾವು ನಮ್ಮ ಪಕ್ಷವನ್ನ ಕಟ್ಟಿದ್ದೇವೆ ಮುಂದಿನ ದಿನಗಳಲ್ಲಿ ಇದನ್ನ ಇನ್ನಷ್ಟು ಶಕ್ತಿಗೊಳಿಸಿ ರಾಜಕೀಯವಾದಂತಹ ಚುನಾವಣಾ ಪ್ರಕ್ರಿಯೆಯಲ್ಲೂ ಕೂಡ ನಾವು ಭಾಗವಹಿಸಲಿಕ್ಕಿದ್ದೇವೆ ಆ ಮೂಲಕ ಪ್ರತಿಯೊಬ್ಬರನ್ನು ಕೂಡ ಚುನಾವಣಾ ಕೆಲಸವೇನಿದೆ ಅದನ್ನು ನಾವು ಇದ್ದೇವೆ ನಮ್ಮ ಪಕ್ಷದ ಕಾರ್ಯಕರ್ತರು ನೀವು ದಿನನಿತ್ಯ ರಾಜಕೀಯವಾಗಿ ಪಕ್ಷವನ್ನು ಕಟ್ಟುವಲ್ಲಿ ಸಂಘಟಿಸುವಲ್ಲಿ ತಾವುಗಳು ಕಾರ್ಯಪ್ರವೃತ್ತರಾಗಬೇಕು ಪಕ್ಷವನ್ನ ಪಕ್ಷ ಎಂದಾಗ ತಮ್ಮ ಎಲ್ಲಾ ಕೆಲಸವನ್ನ ಬಿಟ್ಟು ಕೆಲಸ ಮಾಡಲಿಕ್ಕೆ ತಾವೆಲ್ಲರೂ ಕಾರ್ಯೋನ್ಮುಖರಾಗಬೇಕು ಇಲ್ಲಿ ಇವತ್ತು ಮಾಧ್ಯಮ ಮಿತ್ರರು ಬಂದಿದ್ದಾರೆ ನಿಮ್ಮೊಂದಿಗೆ ಪೊಲೀಸ್ ಇಲಾಖೆಯವರು ಉತ್ತಮವಾಗಿ ಸಹಕರಿಸಿದ್ದಾರೆ ಇದೇ ರೀತಿಯಲ್ಲಿ ಒಂದು ಉತ್ತಮವಾದ ಬಾಂಧವ್ಯದೊಂದಿಗೆ ಸಮಾಜದಲ್ಲಿ ಕೆಲಸ ಮಾಡಲಿಕ್ಕೆ ನಿಮ್ಮಿಂದ ಸಾಧ್ಯವಾಗಬೇಕು ಸೋಷಿಯಲ್ ಡೆಮೋಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾ ಅಂದ್ರೆ ಭಯಮುಕ್ತವಾದಂತಹ ಹಸಿವು ಮುಕ್ತವಾದಂತಹ ಒಂದು ರಾಷ್ಟ್ರವನ್ನು ಕಟ್ಟುವಂತ ಕನಸಿನಿಂದ ನಾವು ಹೋಗ್ತಾ ಇದ್ದೇವೆ ಆ ಕನಸಿನಿಂದ ನಾವು ಹೋಗುವಾಗ ಅದನ್ನ ಅದಕ್ಕೆ ನಮಗೆ ತಡೆಯಾಗುವುದು ಗೋರ್ಸೆಯ ಸಂಸತಿಗಳಾದ್ರೆ ಅದಕ್ಕೆ ನಮಗೆ ತಡೆ ಆಗುವುದು ಸಂವಿಧಾನದ ವಿರೋಧಿಗಳಾದ್ರೆ ಅದಕ್ಕೆ ನಮಗೆ ತಡೆ ಆಗುವುದು ಪ್ರಜಾಪ್ರಭುತ್ವದ ವಿರೋಧಿಗಳಾದ್ರೆ ಅವರನ್ನ ಯಾವ ರೀತಿ ಮೆಟ್ಟಿ ನಿಂತು ಈ ರಾಷ್ಟ್ರದಲ್ಲಿ ಈ ದೇಶದ ಈ ಅಸ್ಮಿತೆಗಳನ್ನ ಈ ದೇಶದ ಪ್ರಜಾಪ್ರಭುತ್ವವನ್ನ ಸಂವಿಧಾನವನ್ನ ಉಳಿಸಿಕೊಳ್ಬೇಕು ಅನ್ನೋದು ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾಕ್ಕೆ ಖಂಡಿತವಾಗಿಯೂ ಅದರ ಸ್ಪಷ್ಟವಾದಂತಹ